ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my YouTube channel. ಏನಿದು ತಮ್ನೈಲಲ್ಲಿ ಏನೋ ಹಾಕ್ಬಿಟ್ಟು ಎಲ್ಲ ಹೋಗ್ತಾ ಇದ್ದಾರೆ ಅಂತ ಅಂದ್ಕೊಳ್ತಾ ಇದ್ದೀರಾ? ಹೌದು, ತಮ್ನೈಲಲ್ಲಿ ಹಾಕಿರೋ ಪ್ರಕಾರ ನನಗೆ ಗೂಗಲ್ ಆಡ್ಸೆನ್ಸ್ ಬಂದಿದೆ, ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಜನ ವಿಡಿಯೋ ಅಂದರೆ ಕೇಳ್ತಾಯಿದ್ರು, ಗೂಗಲ್ ಆಡ್ಸೆನ್ಸ್ ಬಂತಾ, ಡಾಲರ್ ಆಗ್ತಾ ಇದೆಯಾ ಅಂತ. ಹಾಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ತುಂಬ ದಿವಸ ಯಾಕೆ ಇಷ್ಟು ಲೇಟ್ ಆಯಿತು, ಏನು ಪ್ರಾಬ್ಲಮ್ಮು ಎಲ್ಲ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಯಾರಿಗೆಲ್ಲ ಯೂಸ್ಫುಲ್ ವಿಡಿಯೋನೇ ಅಂತ ಹೇಳ್ಬೋದು. ಯಾರಿಗಾದರೂ ಏನಾದರೂ ಗೊತ್ತಿಲ್ಲದೆ ಇದ್ದರೆ ಈ ವಿಡಿಯೋದಲ್ಲಿ ಪಿನ್ ಬರದೇ ಇರೋರಿಗೆ ಮುಂದೆ ಹೆಲ್ಪ್ ಆಗುತ್ತೆ ಅಂದ್ಕೊಳ್ತೀನಿ. ಹಾಗಾದರೆ ಈ ವಿಡಿಯೋನ ಫುಲ್ ನೋಡಿ, ಯಾಕೆ ಏನು ಅಂತ ಗೊತ್ತಾಗುತ್ತೆ. ನನ್ನ ಚಾನಲ್ ಬಂದು ಮೋನೋ ಆಗಿದ್ದು ಜೂನ್ ತಿಂಗಳಲ್ಲಿ, ಈವಾಗ ಬಂದು ನವೆಂಬರ್ ತಿಂಗಳಾಯಿತು. 5 ತಿಂಗಳಾಯಿತು ಮೋನೋ ಆಗಿ. 5 ತಿಂಗಳಿಗೆ ನನಗೆ ಪಿನ್ ಬಂತು. ಕೆಲವೊಬ್ಬರಿಗೆ 1 ತಿಂಗ್ಳಿಗೆ ಬರುತ್ತೆ, 2 ತಿಂಗ್ಳಿಗೆ ಬರುತ್ತೆ. ನನಗೆ ತುಂಬಾ ಲೇಟ್ ಆಯಿತು. ಯಾಕೆ ಅಂತ ಹೇಳಿದ್ರೆ ಜಾಯಿನ್ ಬಟನ್ ನಾನು ಯಾರಿಗೂ ತಗೊಂಡಿರಲಿಲ್ಲ, ನನಗೂ ಯಾರೂ ತಗೊಂಡಿಲ್ಲ, ನಾನು ಯಾರಿಗೂ ತಗೊಂಡಿರಲಿಲ್ಲ. ಅದು ಒಂದು ಮೇಯ್ನ್ ರೀಸನು. ನನಗೆ ಗೊತ್ತಿಲ್ಲದೆ ಇರೋ ರೀತಿ ಒಂದು 3-4 ಜನ ಅಣ್ಣಂದರು ತಗೊಂಡಿದ್ದರು. ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಂಗೆ ಗೊತ್ತಿರಲಿಲ್ಲ ಅವ್ರು ತಗೊಂಡಿದ್ದು, ನನಗೆ ಗೊತ್ತಿಲ್ಲದೆ ಇರೋ ರೀತಿ ತಗೊಂಡಿದ್ದರು ಅವರು. ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅಷ್ಟು ಬಿಟ್ಟರೆ ನಾನು ಮತ್ತೆ ಯಾರಿಗೂ ತಗೊಂಡಿಲ್ಲ. ಹಾಗಾಗಿ ತುಂಬ ಲೇಟಾಯಿತು. ಅದು ಡಾಲರ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಪಿನ್ ಬರಬೇಕು ಅಂದರೆ $10 ಮಾಡಬೇಕು. $10 ಮಾಡಿದ ಮೇಲೇ ಪಿನ್ ಬರೋದು. $10 ಮಾಡೋದು ಅಷ್ಟು ಸುಲಭ ಅಲ್ಲ, ತುಂಬ ಎಫರ್ಟ್ ಹಾಕಬೇಕಾಗುತ್ತೆ. ಅದು ತುಂಬ ಕಷ್ಟ. ವ್ಯೂಸ್ ಹೋಗಬೇಕು, ತುಂಬ ಚೆನ್ನಾಗಿ ವಿಡಿಯೋ ಓಡಿದ್ರೆ, ರನ್ ಆದರೆ $10 ಬೇಗ ಆಗುತ್ತೆ. ಅದು ತುಂಬ ಕಷ್ಟ ಆಗುತ್ತೆ, ನಮ್ಮಂಥ ಯೂಟ್ಯೂಬರ್ಸ್ಗೆ ತುಂಬ ಕಷ್ಟ ಆಗುತ್ತೆ. ಜಾಯಿನ್ ಬಟನ್ ತೊಗೊಂಡು ಬೇಗ ಪಿನ್ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಅದು ಒಂದು ಮೇಯ್ನ್ ರೀಸನ್ನು. ಮತ್ತು ಒಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು ನನಗೆ, ಅದು ಒಂದು ಕಾರಣ ಆಗಿರ್ಬೋದು. ಹಾಗೆ ಏನು ಅಂತ ಗೊತ್ತಾಗುತ್ತೆ ಈ ವಿಡಿಯೋನ ಪೂರ್ತಿ ವಿಡಿಯೋ ನೋಡಿ. ಹಾಗೆ ನನಗೆ ನಾನು ಮೋನೋಗೆ ಅಪ್ಲೈ ಮಾಡಿಲ್ಲ, ನನಗೆ ಏನಾದರೂ ಗೊತ್ತಿಲ್ಲ ಅಂದರೆ ಆಮೇಲೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತ ನನಗೆ ಗೊತ್ತಿತ್ತು. ಹಾಗಾಗಿ ನಾನು ಟೆಕ್ ಭರತ್ ಅವ್ರ ಹತ್ರ ಕೊಟ್ಟಿದ್ದೆ, ಅವರೇ ನನಗೆ ಮೋನೋಗೆ ಅಪ್ಲೈ ಮಾಡಿದ್ದು. ಆಮೇಲೆ ಗೂಗಲ್ ಪಿನ್ಗೂ ಅವರೇ ಹೆಲ್ಪ್ ಮಾಡಿದ್ದು. ಯಾರಿಗಾದರೂ ಬೇಕಾದರೆ, ಹೆಲ್ಪ್ ಬೇಕಾದರೆ ಟೆಕ್ ಭರತ್ ಅಂತ ಯೂಟ್ಯೂಬ್ ಚಾನಲ್ ಇದೆ, ಅವ್ರದ್ದು ವಾಟ್ಸಪ್ ನಂಬರು ಸಿಗುತ್ತೆ. ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಅವ್ರದ್ದು ಹೆಲ್ಪ್ ತಗೊಳ್ಬೋದು. ನಾನು ಅವ್ರದ್ದು ಹೆಲ್ಪ್ ಮುಖಾಂತರನೇ ನಾನು ಚಾನಲ್ಗೆ ಮೋನೋಗೆ ಅಪ್ಲೈ ಮಾಡಿದ್ದೆ. ತುಂಬ ಹೆಲ್ಪ್ ಮಾಡಿದ್ರು ಅವರು, ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಯಾರೆಲ್ಲ ನನಗೆ ಲೈವಲ್ಲಿ ಹೆಲ್ಪ್ ಮಾಡಿದ್ದಾರೆ, ವಿಡಿಯೋ ನೋಡಿ ಹೆಲ್ಪ್ ಮಾಡಿದ್ದಾರೆ ಅಂದರೆ ವಿಡಿಯೋ ನೋಡ್ತಾರೆ, ನನ್ನ ಚಾನಲ್ಗೆ 1,500 ಸಬ್ಸ್ಕ್ರೈಬರ್ ಆಗಿದ್ದಾರೆ, ಅವ್ರಿಗೆ ಸಬ್ಸ್ಕ್ರೈಬರ್ಸ್ಗೆ, ವ್ಯೂವರ್ಸ್ಗೆ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಮೋನೋ ಆಗಿ 5 ತಿಂಗಳಾಯಿತು ಅಂದರೆ ಯೂಟ್ಯೂಬ್ ಮೋನೋ ಆಗಿಬಿಟ್ಟು 5 ತಿಂಗಳಾದಮೇಲೆ ನಂಗೆ ಪೆನ್ ಬಂದಿದೆ. ಯೂಟ್ಯೂಬ್ ಮಾಡೋದು ಅಷ್ಟು ಸುಲಭ ಅಲ್ಲ. ನಮಗೆ ಫಸ್ಟ್ ಏನು ಗೊತ್ತಿಲ್ಲದೆ ಬಂದಿದ್ವಿ ಯೂಟ್ಯೂಬ್ಗೆ. 1000 ಸಬ್ಸ್ಕ್ರೈಬರ್ ಆಗಬೇಕು ಫಸ್ಟು ಸ್ಟಾರ್ಟಿಂಗು, ಬರೀ 1000 ಸಬ್ಸ್ಕ್ರೈಬರ್ ಆದರೆ ಸಾಕು ಅಂತ ಫಸ್ಟ್ ಅಂದ್ಕೊಂಡ್ವಿ. ಆಮೇಲೆ 4000 ವಾಚ್ ಅವರ್ ಆಗಬೇಕು ಅಂತ ಆಮೇಲೆ ಗೊತ್ತಾಯಿತು. ಲೈವ್ಗೆ ಹೋಗ್ತಾ ಹೋಗ್ತಾ ಎಲ್ಲರ ಜೊತೆ ಬೆರೀತಾ ಈ ಅಂದರೆ ಯೂಟ್ಯೂಬ್ ಅಂದರೆ ಒಂದು ಸಮುದ್ರ ಥರ ಅಂತಲೇ ಹೇಳ್ಬೋದು. ಒಳ್ಳೊಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ ಹಾಗೆ. ಆಮೇಲೆ ಗೊತ್ತಾಗ್ತಾ ಹೋಯಿತು. ಆಮೇಲೆ ಆಮೇಲೆ 4000 ವಾಚ್ ಅವರ್ ಆಗಬೇಕು ಅಂತ ಗೊತ್ತಾಯಿತು. ಫಸ್ಟೇ ಗೊತ್ತಾಗಿದ್ದರೆ ಖಂಡಿತ ನಿಜವಾಗ್ಲೂ ವೈಟಿಗೆ ಬರ್ತಾ ಇರಲಿಲ್ಲ ಅಂದ್ಕೊಳ್ತೀನಿ. ಅಂದರೆ ವೈಟಿ ಅಂದ್ರೇ ನಮ್ಗೆ ಏನು ಅಂತಲೇ ಗೊತ್ತಿರಲಿಲ್ಲ. ವೈಟಿಗೆ ಬಂದಮೇಲೆ ಗೊತ್ತಾಗ್ತಾ ಹೋಯಿತು. 1000 ಸಬ್ಸ್ಕ್ರೈಬರ್ ಆಗಬೇಕು, 4000 ವಾಚ್ ಅವರ್ ಆಗಬೇಕು, ಅಷ್ಟು ಸುಲಭ ಅಲ್ಲ. ವಿಡಿಯೋ ವೈರಲ್ ಆಗಬೇಕು, ಇಲ್ಲಾಂದರೆ ಲೈವ್ ಮಾಡಲೇಬೇಕಾಗುತ್ತೆ. ವಿಡಿಯೋ ವೈರಲ್ ಆದರೆ, ಲೈವ್ ವೈರಲ್ ಆದರೆ ಬೇಗನೆ ಮೋನೋ ಆಗುತ್ತೆ, ಮೋನೋ ಆಗಲ್ಲ ಅಂತ ಇಲ್ಲ. ನಮ್ಮಂಥವ್ರಿಗೆ ಸ್ವಲ್ಪ ಕಷ್ಟನೇ ಅಂತ ಹೇಳ್ಬೋದು. ವಿಡಿಯೋ ರನ್ ಆಗಬೇಕು. ನಮ್ಮದಂದರೆ ನನ್ನ ವಿಡಿಯೋ ಯಾವುದೂ ಅಷ್ಟು ವೈರಲ್ಲು ಆಗಿಲ್ಲ, ಲೈವು ವೈರಲ್ ಆಗಿಲ್ಲ. ನಾವು ಅವ್ರಿಗೆ ಸಪೋರ್ಟ್ ಮಾಡಿದ್ವಿ, ಅವರು ನಮಗೆ ಸಪೋರ್ಟ್ ಮಾಡಿದ್ರು. ಆ ಥರ ದಿವಸಕ್ಕೆ ಎರಡೆರಡು ಸತಿ ಲೈವ್ ಮಾಡಿಕೊಂಡು ಅವರು ಸಪೋರ್ಟ್ ತೊಗೊಂಡು ನಾವು ಸಪೋರ್ಟ್ ಮಾಡಿ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ. ಚಾನಲ್ ಇಲ್ಲದೇ ಇರೋರು, ಏನಂದರೆ ಚಾನಲ್ ಇದ್ದವರು ಸಪೋರ್ಟ್ ಮಾಡಿದ್ದಾರೆ, ಅವ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಚಾನಲ್ ಇಲ್ಲದೇ ಇರೋರು ತುಂಬ ಜನ ಸಪೋರ್ಟ್ ಮಾಡ್ತಾರೆ, ಅವ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸಬ್ಸ್ಕ್ರೈಬರ್ಸ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ತುಂಬ ಕಷ್ಟ ಇದು ವೈಟಿ ಅಂದ ತಕ್ಷಣ, ಗೂಗಲ್ ಪಿನ್ ಬಂದ ತಕ್ಷಣ, ವೈಟಿ ಮಾಡಿದ ತಕ್ಷಣ, ಯೂಟ್ಯೂಬ್ ಮಾಡಿದ ತಕ್ಷಣ ದುಡ್ಡು ಬರಲ್ಲ. ಅದು ಒಂದು ತಪ್ಪು ಕಲ್ಪನೆ ಇದೆ ಕೆಲವೊಬ್ಬರಿಗೆ. ಅಂದರೆ ಚಾನಲ್ ಮಾಡಿದವ್ರಿಗೆ ಗೊತ್ತಿರುತ್ತೆ, ಚಾನಲ್ ಮಾಡದೇ ಇರೋರಿಗೆ ಸ್ವಲ್ಪ ವೈಟಿ ಅಂದ ತಕ್ಷಣ ಓ ದುಡ್ಡು ಬಂದುಬಿಡುತ್ತೆ ಅಂದ್ಕೊಳ್ತಾರೆ. ಅದು ಖಂಡಿತ ತಪ್ಪು. ಇವಾಗ ನಾನೇ ಅಂತ ಇಟ್ಕೊಳ್ಳಿ, ಇವತ್ತು ನನ್ನ ಚಾನಲ್ಗೆ ಒಂದು ವರ್ಷ ಆಗುತ್ತೆ. ಒಂದು ವರ್ಷ ಆಗುತ್ತೆ ಅಂದರೆ ನನ್ನ ಚಾನಲ್ಲು ಮೋನೋಗೆ 7 ತಿಂಗಳು ಟೈಮ್ ತಗೊಳ್ತು. 7 ತಿಂಗಳಾದಮೇಲೆ ನನಗೆ $10 ಆಗಿ ಪಿನ್ ಬರೋದಕ್ಕೆ 5 ತಿಂಗಳು ಟೈಮ್ ತೊಗೊಂಡಿದೆ. ನೀವು ಇದರಲ್ಲೇ ಅರ್ಥ ಮಾಡ್ಕೊಳ್ಬೋದು ಎಷ್ಟು ಕಷ್ಟ ಅಂತ. ಕಷ್ಟ ಅಂತ ಹಾಗೆ ಬಿಟ್ಬಿಡೋಕ್ಕಾಗಲ್ಲ, ಅವರವರು ಟ್ಯಾಲೆಂಟ್ ಮೇಲೆ ಹೋಗುತ್ತೆ. ಕೆಲವೊಬ್ಬರು ಒಂಥರ ವೀಡಿಯೋ ಮಾಡ್ತಾರೆ, ಚೆನ್ನಾಗಿ ಚೆನ್ನಾಗಿ ವೀಡಿಯೋ ಮಾಡಿ ಕ್ಲಿಕ್ ಆದವರು, ವೈರಲ್ ಆದವರು ಅದು ಬೇರೆ. ಚೆನ್ನಾಗಿ ಅಂದರೆ ನಮ್ಮಂಥವರು ತುಂಬ ಕಷ್ಟ ಅಂತಲೇ ಹೇಳ್ಬೋದು. ವೀವರ್ಸ್ ಕಮ್ಮಿ, ಆಮೇಲೆ ಸಬ್ಸ್ಕ್ರೈಬರು ಕಡಿಮೆ, ವೀಡಿಯೋ ಫುಲ್ ನೋಡಬೇಕಾಗುತ್ತೆ, ಫುಲ್ ನೋಡಿ ಕಮೆಂಟ್ ಹಾಕಿ ಆದ್ರೇ ಚೆನ್ನಾಗಿ ವ್ಯೂಸ್ ಹೋಗುತ್ತೆ. ನನಗೆ ನಿಜವಾಗ್ಲೂ ಇಷ್ಟು ಕಷ್ಟ ಇದೆ ಅಂತ ಗೊತ್ತಿರಲಿಲ್ಲ. ವೈಟಿಗೆ ಏನು ಗೊತ್ತಿಲ್ಲದೆ ಬಂದ್ವಿ. ಸುಮ್ಮನೆ ಮನೇಲಿ ಹೆಣ್ಮಕ್ಳು ಮನೇಲಿ ಕೆಲಸ ಮಾಡ್ಕೊಂಡು ಕೂತಿರ್ತಾರೆ, ಏನಾದರೂ ಮಾಡಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ. ಅದೇ ರೀತಿ ನಾನು ಮಾಡಬೇಕು ಅಂತ ಸುಮ್ಮನೆ ಮಾಡಿ ಅದು ಮಾಡ್ತಾ ಮಾಡ್ತಾ ವೈಟಿ ಮಾಡಬೇಕು ಅಂತ ಅಂದ್ಕೊಂಡು ಮಾಡಿದ್ದು. ಹಾಗೆ ನನಗೇನು ಗೊತ್ತಿಲ್ಲ, ಬಂದ ಮೇಲೆ ವೈಟಿಗೆ ಬಂದಮೇಲೆ ಎಲ್ಲ ಗೊತ್ತಾಗ್ತಾ ಹೋಯಿತು, ವಾಚ್ ಅವರ್ ಬೇಕು, ಆಮೇಲೆ ಸಬ್ಸ್ಕ್ರೈಬರ್ ಬೇಕು ಅಂತ. ಯೂಟ್ಯೂಬ್ ಇದ್ದವರು, ಯೂಟ್ಯೂಬ್ ಇಲ್ಲದೆ ಇರೋರು ಎಲ್ಲರೂ ಸಹಾಯ ಅಂದರೆ ಸಬ್ಸ್ಕ್ರೈಬರ್ಸ್ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆದರೂ 5 ತಿಂಗಳಿಗೆ ಯಾಕೆ ಅಂದರೆ ನಾನು ಜಾಯಿನ್ ಬಟನ್ ತೊಗೊಂಡಿಲ್ಲ, ಅದು ಆಮೇಲಾಯಿತು. ಮತ್ತು ನಾನು ಭರತ್ ಹತ್ರ ಮೋನೋಗೆ ಅಪ್ಲೈ ಮಾಡೋಕೆ ಕೊಟ್ಟಿದ್ದೆ. ಅವರು ಅಪ್ಲೈ ಮಾಡಿ 3 ವಾರ ಆದ್ರೂ ನನ್ನ ಊರಲ್ಲಿ ಅಂದರೆ ಊರಿಂದೇ ಅಡ್ರೆಸ್, ಆಧಾರ್ ಕಾರ್ಡು ಎಲ್ಲ ಅಲ್ಲಿಂದೇ ಅಡ್ರೆಸ್ ಇತ್ತಲ್ವ, ನಾವು ಊರಲ್ಲೇ ಇರೋದು, ಎಲ್ಲ ಮಾಡಿಸಿದ್ದು ಅಲ್ಲೇ, ಅಲ್ಲಿಂದೇ ಅಡ್ರೆಸ್ ಕೊಟ್ಟು ನಾನು ಅಪ್ಲೈ ಮಾಡಿಸಿದ್ದೆ. ಮೋನೋ ಏನೋ ಬೇಗ ಆಯಿತು. ಆಮೇಲೆ ಗೂಗಲ್ ಪಿನ್ಗೆ ಅಪ್ಲೈ ಮಾಡಬೇಕಾದ್ರೆ ಊರಿಂದೇ ಅಡ್ರೆಸ್ ಇತ್ತಲ್ವ, ಅಲ್ಲಿಗೆ ಕೊಟ್ಟಿದ್ದೆ. ಆದರೆ ಅದು ಬಂದೇ ಇಲ್ಲ, 3 ವಾರ ಆದರೂ ಬಂದಿರಲಿಲ್ಲ.
3 ವಾರ ಆದರೂ ಬಂದಿಲ್ಲ ಅಂತ ಕೇಳಿದವಾಗ ಅವರು ಆ ಅಡ್ರೆಸ್ಗೆ ಬರೋದು ಕಷ್ಟ ಸ್ವಲ್ಪ, ನೀವು ಬೆಂಗಳೂರಲ್ಲಿ ಇದ್ದೀರಲ್ಲ, ಬೆಂಗಳೂರು ಅಡ್ರೆಸ್ಸೇ ಕೊಟ್ಬಿಡಿ ಅಂತ ಹೇಳಿದ್ರು. ಬೆಂಗಳೂರು ಅಡ್ರೆಸ್ಸು ಕೊಡಬೇಕಾದ್ರೂ ಅಲ್ಲಿ ಬೆಂಗಳೂರು ಅಡ್ರೆಸ್ ಕೊಟ್ರೂ ಬಂದಿಲ್ಲ. ನಂದು 3 ಸತಿ ಅಪ್ಲೈ ಮಾಡಿ ಮುಗ್ದಿತ್ತು. 3 ಸತಿ ಅಪ್ಲೈ ಮಾಡಿ ಮುಗಿದು ನನಗೆ ಇಮೇಲ್ ಬಂದಿತ್ತು, ನಿಮ್ಮದು ಅಂದರೆ ಮೋನೋ ಆಗಿ 4 ತಿಂಗಳಿಗೆ ಅದು ನಂಬರ್ ಗೂಗಲ್ ಆ್ಯಡ್ಸೆನ್ಸಲ್ಲಿ ನಂಬರ್ ಬರುತ್ತಲ್ಲ, ಅದನ್ನು ಆ್ಯಡ್ ಮಾಡಬೇಕಂತೆ, ನಿಮ್ದು ಇನ್ಮೇಲೆ ಡಿಮಾನಿಟೈಸ್ ಆಗುತ್ತೆ ಅಂತ ನನಗೆ ಏನು ಇಮೇಲ್ ಬಂದಿತ್ತು, ಮೆಸೇಜ್ ಬಂದಿತ್ತು, ಇಮೇಲ್ಗೆ ಮೆಸೇಜ್ ಬಂದಿತ್ತು. ನಂಗೆ ಭಯ ಆಗಿತ್ತು, ಏನು ಡಿಮಾನಿಟೈಸ್ ಆಗುತ್ತೆ ಅಂತ. ಅಡ್ವರ್ಟೈಸ್ ಎಲ್ಲ ಹೋಗಿ ಜಾಯಿನ್ ಬಟನ್ ಹೋಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ಭಯ ಆಗಿಬಿಟ್ಟಿತ್ತು ನನಗೆ, ಇನ್ನೇನು ಬರಲ್ಲ ಅಂತಲೇ ನಂಗೆ ತುಂಬ ಭಯ ಆಗಿತ್ತು. ನಾವು ಫಸ್ಟ್ ಅಲ್ಲಿ ಊರಲ್ಲಿ ಅಪ್ಲೈ ಮಾಡಿದ್ದವಾಗ ಪೋಸ್ಟ್ ಆಫೀಸ್ ಅವರಿಗೆಲ್ಲ ಹೇಳಿದ್ವಿ, ನನಗೆ ಈ ಥರ ಒಂದು ಪಿನ್ ಬರುತ್ತೆ, ತೆಗೆದಿಟ್ಕೊಳ್ಳಿ ಅಂತ. ನಮ್ಗೆ ಗೊತ್ತಿರೋರು ಆಗಿರೋದ್ರಿಂದ ಅವರಿಗೆ ಪದೇ ಪದೇ ಕೇಳಿದ್ರೆ ಅವರು ಬೈತಾಯಿದ್ರು, ನಾವು ಬಂದರೆ ಕೊಡ್ತೀವಿ, ನೀವು ಸುಮ್ಮನೆ ಇರಿ, ಪದೇ ಪದೇ ಯಾಕೆ ಕೇಳ್ತೀರಾ ಅಂತ. ಆಮೇಲೆ ಸುಮ್ಮನೆ ಆಗಿಬಿಟ್ಟಿದ್ವಿ. ಆಮೇಲೆ ನೆಕ್ಸ್ಟ್ ಬೆಂಗಳೂರಲ್ಲಿರೋ ಅಡ್ರೆಸ್ಸಿಗೆ ಅಪ್ಲೈ ಮಾಡಿದ್ವಲ್ಲ, ಹಾಗೆ ಸುಮ್ಮನೆ ಕೇಳೋದು ಬಿಟ್ಬಿಟ್ಟಿದ್ವಿ. ಇಲ್ಲಿ ಯಾರೂ ಆ ಥರ ಪೋಸ್ಟ್ ಆಫೀಸವ್ರು ಯಾರೂ ಗೊತ್ತಿರಲಿಲ್ಲ ನಮಗೆ, ಸುಮ್ಮನೆ ಆಗಿದ್ವಿ. ಅಂದರೆ 3 ಸತಿ ನನಗೆ ಅಪ್ಲೈ ಮಾಡಿ ಮುಗ್ದಿತ್ತು. ಅದೇನು ಅಂತ ಗೊತ್ತಿಲ್ಲ. ಅವರು ಪಾಪ ಅಂದರೆ ಇವಾಗ ಪಿನ್ ಬರೋ ಆಪ್ಷನ್ಸು ಇಲ್ಲ ಅಂತ ಹೇಳ್ತಾರೆ, ಬೇರೆ ಥರ ಆಪ್ಷನ್ಸೇ ಕೊಟ್ಟಿದ್ದಾರೆ ಅಂತಲೇ ಹೇಳ್ತಾರೆ. ಈ ಥರ ಇಮೇಲ್ಗೆ ಮೆಸೇಜ್ ಬಂದಿದೆ ಅಂತ ಅವ್ರನ್ನ ಕೇಳಿದವಾಗ ಭರತ್ ಅವರಪ್ಪ ಭರತ್ ಇಬ್ಬರನ್ನು ಕೇಳಿದವಾಗ ಅವ್ರು ಏನು ಪ್ರಾಬ್ಲಮ್ ಇಲ್ಲ, ಭಯ ಪಡಬೇಡಿ, ಜಾಯಿನ್ ಬಟನ್ ಹೋಗುತ್ತೆ ಅಷ್ಟೇ, ಮತ್ತೆ ರಿಕವರಿ ಮಾಡ್ಕೋಬೋದು, ಯೂಟ್ಯೂಬ್ ಟೀಮ್ ಅವ್ರ ಜೊತೆ ಮಾತಾಡಿಬಿಟ್ಟು ರಿಕವರಿ ಮಾಡ್ಕೋಬೋದು ಅಂತ ಹೇಳಿದರು. ನನಗೂ ಬೇಜಾರಾಗಿತ್ತು, ಇನ್ನೇನು ಪಿನ್ ಬರಲ್ಲ, ಸುಮ್ಮನೆ ಯಾಕೆ ಹಿಂಗಾಯಿತು ಅಂತ ಬೇಜಾರಾಗಿದ್ದಂತೂ ನಿಜ. ಆದರೆ ನಾನು ಇನ್ನೊಂದು ವಾರ ಒಂದು ಸ್ವಲ್ಪ ವೆಯ್ಟ್ ಮಾಡಿ ಮತ್ತೆ ಅದು ಟೀಮ್ ಅವ್ರ ಜೊತೆ ಮಾತಾಡಿ ನಾವು ಇದು ಮಾಡಿಕೊಡ್ತೀವಿ, ನಾವು ಫೋನಲ್ಲೇ ಆ ಥರ ನಂಬರ್ಗೆ ಬರುತ್ತೆ ಇವಾಗ, ಆ ಥರ ಮಾಡಿಕೊಡ್ತೀವಿ ಅಂತ ಹೇಳಿದರು. ನಾನು ಸುಮ್ಮನೆ ಇದ್ದೆ. ಆಮೇಲೆ ನನಗೆ ಊರಿನ ಅಡ್ರೆಸ್ಸೇ ಕೊಟ್ಟಿದ್ವಲ್ಲ, ಅಲ್ಲಿಗೆ ಬಂದಿದೆ ಮೆಸೇಜ್. ಅಂದರೆ ಮೆಸೇಜ್ ಅಂದರೆ ಗೂಗಲ್ ಆಡ್ಸೆನ್ಸ್ ಬಂದಿದೆ, ಗೂಗಲ್ ಆಡ್ಸೆನ್ಸ್ ಬಂದಿದೆ ಅಂತ ಹೇಳಿ ಅವರು ಪಿನ್ ಈ ಥರ ಒಂದು ಬಂದಿದೆ ಅಂತ ಅವರು ಹೇಳಿದ್ವಲ್ಲ ಮೊದಲೇ, ಅವರು ಫೋನ್ ಮಾಡಿ ಹೇಳಿದ್ರು. ಅದು ಮಂಗಳವಾರ ಬಂದಿದೆ, ಮಂಗಳವಾರ ಗೊತ್ತಾಯಿತು ನನಗೆ ಆ್ಯಡ್ಸೆನ್ಸ್ ಪಿನ್ ಬಂದಿದೆ ಅಂತ. ಯಾಕೆಂದರೆ ತುಂಬ ಖುಷಿ ಆಯಿತು, ಮನೆ ದೇವ್ರ ವಾರ, ನಮ್ಮ ಮನೆ ದೇವ್ರ ವಾರ ಮಂಗಳವಾರ ಆಗಿರೋದ್ರಿಂದ ನನ್ನ ಚಾನಲ್ ನೇಮ್ನು ಅಷ್ಟೇ ನಾನು ಇಟ್ಟಿರೋದು ಮನೆ ದೇವರು, ಮಂಗಳವಾರ ಬಂದಿದೆ, ಅದೊಂದು ಖುಷಿ ಆಯಿತು ನನಗೆ. ಆಮೇಲೆ ಅಲ್ಲಿಂದ ಅವರು ಈ ಥರ ಪಿನ್ ಬಂದಿದೆ ಅಂತ ಫೋನ್ ಮಾಡ್ದು ಹೇಳ್ದವಾಗ, ನಾವು ಆಗಷ್ಟೇ ಊರಿಂದ ಬಂದಿರೋದ್ರಿಂದ, ಇವಾಗ ದಸರಾ ರಜೆ ಮುಗಿಸ್ಕೊಂಡು ಬಂದಿರೋದ್ರಿಂದ ಮತ್ತೆ ಅದಕ್ಕೋಸ್ಕರನೇ ಹೋಗೋಕ್ಕಾಗಲ್ಲ, ಮತ್ತು ಅವರು ಪೋಸ್ಟ್ ಆಫೀಸಿಗೆ ಮತ್ತೆ ರಿಟರ್ನ್ ಕಳ್ಸೋಕ್ಕಾಗಲ್ಲ ಅಂತ ಹೇಳಿದ್ರು, ಅದು ಬರಲ್ಲ ಅಂತ ಏನೋ ಹೇಳಿದ್ರು. ಹಾಗಾಗಿ ಯಾರ ಹತ್ರನೂ ತರಿಸ್ಕೊಳ್ಳೋಕ್ಕೂ ಆಗಲ್ಲ, ಏನು ಮಾಡೋದು ಅಂತ ಅವ್ರನ್ನ ಕೇಳಿದವಾಗ ಭರತ್ ಅವ್ರನ್ನ, ಅದು 6 ನಂಬರ್ ಇರುತ್ತೆ, ಅದೊಂದು ಸಿಕ್ಕಿದ್ರೆ ಸಾಕು, ಮತ್ತಿನ್ನೇನು ಬೇಡ ಅಂತ ಹೇಳಿದ್ರು. ಅವರಲ್ಲೇ ಪೋಸ್ಟ್ ಆಫೀಸಲ್ಲೇ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಓಪನ್ ಮಾಡಿಬಿಟ್ಟು ಅವ್ರ ನಂಬರ್ ಹೇಳಿದ್ರು. ನಂಬರ್ ಹೇಳ್ದವಾಗ ನನಗೆ ಆಲ್ರೆಡಿ 3 ಸತಿ ಅಪ್ಲೈ ಮಾಡಿ ಆಗಿತ್ತು ಅಂತ ಹೇಳಿದ್ನಲ್ಲ, ಹಾಗಾಗಿ ಜಾಯಿನ್ ಬಟನ್ನು ಡಿಮಾನಿಟೈಸ್ ಆಗುತ್ತೆ ಅಂತ ಮೆಸೇಜ್ ಬಂದಿತ್ತು. ಹಾಗಾಗಿ ತಕ್ಷಣಕ್ಕೆ ಬೇಗ ಅದು 6 ನಂಬರ್ ಸಿಕ್ಕಿದ್ರೆ ಸಾಕು, ಅದನ್ನು ನಂಬರ್ ಫಿಲಪ್ ಮಾಡ್ಬೋದು ಅಂತ ಹೇಳಿದ್ರು. ಹಾಗಾಗಿ ಪೋಸ್ಟ್ ಆಫೀಸಲ್ಲೇ ಅದು ತೆಗೆದುಬಿಟ್ಟು ಅವ್ರ ನಂಬರ್ ಹೇಳಿದ್ರು. ಏನು ಮಾಡೋಕ್ಕಾಗಲ್ಲ, ನನ್ನ ಕೈಯಲ್ಲಿ ಸಿಕ್ಕಿಲ್ಲ ಇನ್ನು. ನಾವು ಆಮೇಲೆ ಪೋಸ್ಟ್ ಆಫೀಸಲ್ಲೇ ಇತ್ತು. ಮನೇಲಿ ನಮ್ಮ ಮನೆಯವ್ರು ಹೋಗಿ ಅಲ್ಲಿ ನಾವು ಊರಲ್ಲಿರೋರು ತಗೊಂಡು ಬಂದು ಇಟ್ಕೊಂಡಿದ್ದಾರೆ. ಅದು ನನ್ನ ಕೈಲಿ ಯಾವಾಗ ಸಿಗುತ್ತೋ ಗೊತ್ತಿಲ್ಲ. ನೆಕ್ಸ್ಟ್ ಊರಿಗೆ ಹೋದವಾಗ ಸಿಗ್ಬೋದು ಅಂದ್ಕೊಳ್ತೀನಿ. ಆದರೆ ಅಂದರೆ ತಮ್ನೈಲಲ್ಲಿ ಹಾಕಿರೋ ಪ್ರಕಾರ ಗೂಗಲ್ ಪಿನ್ ಬಂದಿದೆ, ಆದರೂ ನನ್ನ ಕೈಗೆ ಸಿಕ್ಕಿಲ್ಲ. ಇದೇ ಮೇಯ್ನ್ ರೀಸನ್ ಅಂತ ಹೇಳ್ಬೋದು. ಮತ್ತಿನ್ನೇನು ಅಂತ ಹೇಳಿದ್ರೆ, ನನಗೆ ಫಸ್ಟು ಊರಿಂದ ಅಡ್ರೆಸ್ಗೆ ಅಪ್ಲೈ ಮಾಡಿದವಾಗ ಇಮೇಲಲ್ಲಿ ನನಗೆ ಮೆಸೇಜ್ ಬಂದಿತ್ತು, ಏನು ಅಂತ, ನಿಮಗೆ ಪಿನ್ ಬಂದಿದೆ ಅಂತ. ಪಿನ್ ಮಾತ್ರ ಬಂದಿರಲಿಲ್ಲ. ಅದು ಪಿನ್ ಬಂದಿದೆ ಅಂತ ಹೇಳಿ ಮೆಸೇಜು ಇಮೇಲ್ಗೇನೋ ಮೆಸೇಜ್ ಬಂದಿತ್ತು, ಆದರೆ ನನಗೆ ನನ್ನ ಕೈಯಲ್ಲಿ ಆ್ಯಡ್ಸೆನ್ಸ್ ಪಿನ್ನು ಸಿಕ್ಕಿರಲಿಲ್ಲ. ಇದು ಯಾಕೆ ಈ ಥರ ಆಗ್ತಾಯಿದೆ ಅಂತ ಕೇಳಿದವಾಗ ಅದು ಏನೋ ಮಿಸ್ಸಾಗಿ ಬೇರೆ ಯಾರಿಗೋ ಹೋಗಿರ್ಬೋದು. ನಾನು ಆಧಾರ್ ಕಾರ್ಡಲ್ಲಿ ಅಡ್ರೆಸ್ ಇರುವುದು ಹೇಗಿತ್ತು ಅಂದರೆ, ನಮ್ಮದು ಡಿಸ್ಟಿಕ್ ಅಂದರೆ ಜಿಲ್ಲೆ ಇತ್ತು, ಆಮೇಲೆ ತಾಲೂಕಿತ್ತು, ಆಮೇಲೆ ಪೋಸ್ಟ್ ಆಫೀಸ್ ಹಾಕಿರಲಿಲ್ಲ, ನಾನು ಹೆಸರು ಮಿಸ್ ಮಾಡಿದ್ದೆ. ಪೋಸ್ಟ್ ಆಫೀಸು ಅಂದರೆ ನಾನು ಆಧಾರ್ ಕಾರ್ಡ್ ಅಡ್ರೆಸ್ ಕೊಡಿ ಅಂತ ಹೇಳಿದ್ರಲ್ಲ, ಆಧಾರ್ ಕಾರ್ಡ್ರಲ್ಲಿ ಹೇಗಿತ್ತು ಆ ಅಡ್ರೆಸ್ ಕೊಟ್ಟಿದ್ದೆ. ಅದರಲ್ಲಿ ಪೋಸ್ಟ್ ಆಫೀಸು ನಮ್ಮ ಪಕ್ಕದ ಊರಾಗಿರೋದ್ರಿಂದ ಪೋಸ್ಟ್ ಆಫೀಸ್ದು ನೇಮು ಹಾಕಿರಲಿಲ್ಲ ನಾವು. ಹಾಗಾಗಿ ಅವ್ರು ಹಾಗೆ ಹೇಳ್ತಾಯಿದ್ರು, ಭರತ್ ಅವರು, ಮಿಸ್ ಆಗಿದೆ, ನೀವು ಪೋಸ್ಟ್ ಆಫೀಸ್ ಮೇಯ್ನಾಗಿ ಹಾಕಿಲ್ಲ, ತಾಲೂಕು ಹಾಕಿದ್ದೀರಾ, ಆಮೇಲೆ ತಾಲೂಕು ಆದಮೇಲೆ ಜಿಲ್ಲೆ ಹಾಕಿದ್ದೀರಾ, ಜಿಲ್ಲೆ ಆದಮೇಲೆ ಊರು ಹಾಕಿದ್ದೀರಾ ಅಷ್ಟೇ. ಪೋಸ್ಟ್ ಆಫೀಸು ಅಲ್ಲಿಗೆ ಬರೋದು ಕಷ್ಟ ಆಯಿತು, ಪಿನ್ ಕೋಡೆಲ್ಲ ಹಾಕಿದ್ರೂ ಕಷ್ಟ ಆಯ್ತೇನೋ ಅಂತ ಹೇಳ್ತಾಯಿದ್ರು, ಯಾವುದೋ ಬೇರೆ ಕಡೆ ಹೋಗಿರ್ಬೋದು ಅಂತ. ನನಗೆ ಮೆಸೇಜ್ಗೆ ಹಾಗೆ ಬರ್ತಾಯಿತ್ತಲ್ಲ ಇಮೇಲ್ಗೆ, ನಿಮಗೆ ಬಂದಿದೆ ಅಂತ ಬಂದಿತ್ತು ಮೆಸೇಜು, ಆದರೆ ಇಲ್ಲಿ ಬಂದಿರಲಿಲ್ಲಲ್ಲ, ಅದು ಒಂದು ಕಾರಣ. ಅದು ಬಂದಿಲ್ಲ ಹೋಯಿತು ಅಂತ ಹೇಳಿ ಬೆಂಗಳೂರು ಅಡ್ರೆಸ್ ಹಾಕಿದ್ವಿ, ಬೆಂಗಳೂರು ಅಡ್ರೆಸ್ಸು ಬಂದಿಲ್ಲ. 3 ಸತಿ ಮುಗ್ದು ಹೋಗಿತ್ತು. ಆಮೇಲೆ ನನಗಿನ್ನೇನು ಬರಲ್ಲ ಅಂತಲೇ ನಾನು ಅಂದ್ಕೊಂಡಿದ್ದೆ. ಅವ್ರು ಏನು ಹೆದರ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ, ಯೂಟ್ಯೂಬ್ ಟೀಮವ್ರ ಜೊತೆ ಮಾತಾಡಿ, ಮತ್ತೆ ಯೂಟ್ಯೂಬ್ ಟೀಮವ್ರ ಜೊತೆ ಮಾತಾಡಿ ನಾವು ರಿಕವರಿ ಮಾಡಿಕೊಡ್ತೀವಿ ಅಂತ ಹೇಳಿದರು ಅಂತ ಹೇಳಿದೆ ಆವಾಗ ಆಲ್ರೆಡಿ. ನಾನು ತುಂಬ ಅವ್ನು ಚಿಕ್ಕ ಹುಡುಗ ಭರತ್, ಅವನಿಗೆ ತುಂಬ ಏನು ಯೂಟ್ಯೂಬ್ ಬಗ್ಗೆ ತುಂಬ ನಾಲೆಡ್ಜ್ ಇದೆ. ಅವನು ಏನೇ ಕೇಳಿದ್ರು ಅವರಪ್ಪ ಇರ್ತಾರೆ, ಅವ್ನು ಸ್ಕೂಲ್ಗೆ ಹೋದವಾಗ ಅವರಪ್ಪ ಇರ್ತಾರೆ. ವಾಟ್ಸಪ್ಪಲ್ಲಿ ನಾನು ಸ್ವಲ್ಪ ಏನು ಬರೀ ಮೆಸೇಜ್ ಹಾಕ್ತಾನೆ ಇದ್ದೆ, ಏನಾದರೂ ಡೌಟ್ ಇದ್ದರೆ ಮೆಸೇಜ್ ಹಾಕ್ತಾಯಿದ್ದೆ. ತಕ್ಷಣಕ್ಕೆ ರಿಪ್ಲೈ ಮಾಡ್ತಾಯಿದ್ರು, ರಿಪ್ಲೈ ಮಾಡಿ ಆನ್ಸರ್ ಮಾಡ್ತಾಯಿದ್ರು. ನಮಗೆ ಏನೆಲ್ಲ ಡೌಟ್ ಇದೆ ಏನು ಕೇಳ್ತಾಯಿದ್ರೆ ಹೇಳ್ತಾಯಿದ್ರು. ತುಂಬ ಹೆಲ್ಪ್ ಮಾಡಿದ್ದಾರೆ.
ಯಾರಿಗಾದರೂ ಅವ್ರ ಡೌಟ್ ಏನಾದರೂ ಅಂದರೆ ಮೋನೋ ಅವರೇ ಒಬ್ಬ ಮಾಡ್ಕೊಳ್ತಾರೆ. ಏನು ಪಿನ್ ಅಪ್ಲೈ ಮಾಡೋಕ್ಕೆ ಬಂದು ಏನಾದರೂ ಪ್ರಾಬ್ಲಮ್ ಇದ್ದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಯೂಟ್ಯೂಬ್ ಟೆಕ್ ಚಾನಲ್ ಇದೆ ಅವ್ರದ್ದು, ಟೆಕ್ ಚಾನಲ್ ಇದೆ. ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ ಅವ್ರ ಚಾನಲ್ಲು. ಹೆಲ್ಪ್ ಮಾಡ್ತಾರೆ. ಯಾರಿಗಾದರೂ ಬೇಕಾಗಿದ್ದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ಅವ್ರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಯೂಟ್ಯೂಬ್ ಮಾಡೋದು ಅಷ್ಟು ಸುಲಭ ಅಲ್ಲ. ಅವರು ಯೂಟ್ಯೂಬ್ ಅಂದರೆ ಯೂಟ್ಯೂಬ್ ಮಾಡಿದ ಮೇಲೆ ಚೆನ್ನಾಗಿ ವ್ಯೂಸ್ ಹೋಗಬೇಕು, ಆಮೇಲೆ ಡಾಲರ್ ಆಗಬೇಕು. ತುಂಬ ಕಷ್ಟ ಇದೆ. ಕಷ್ಟ ಇದೆ ಅಂದರೆ ಕೆಲವೊಬ್ಬರಿಗೆ ಕಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೂ ಸಪೋರ್ಟ್ ಮಾಡಿ, ಇನ್ನೂ ಮುಂದೆ ಹಾಕೋ ವಿಡಿಯೋ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you. ಪೂರ್ತಿ ವಿಡಿಯೋ ನೋಡಿದ್ರೇ ಅರ್ಥ ಆಗುತ್ತೆ. ಪೂರ್ತಿ ವಿಡಿಯೋ ನೋಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.